Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಧರ್ಮಸ್ಥಳ ಅಸ್ಥಿಪಂಜರ ರಹಸ್ಯ ರೋಚಕ ಘಟ್ಟವನ್ನ ತಲುಪಿದೆ. ಐದು ದಿನಗಳಿಂದ ನಡೀತಾ ಇರುವಂತಹ ಶೋಧ ಕಾರ್ಯ ಇವತ್ತು ಐದನೇ ದಿನ. ಅಸ್ಥಿಪಂಜರ ಶೋಧ ಕಾರ್ಯ ಇವತ್ತು ಕೂಡ ನಡೆಯುತ್ತೆ. ಅನಾಮಿಕ ಏನು ಗುರುತಿಸಿದ್ದ ದೂರುದಾರ, ಆ ಹದಿಮೂರು ಪಾಯಿಂಟ್ಗಳಲ್ಲಿ ಈಗಾಗಲೇ ಎಂಟು ಕಡೆ ಶೋಧ ಕಾರ್ಯ ಮುಕ್ತಾಯ ಆಗಿದೆ. ಇವತ್ತು ಪಾಯಿಂಟ್ ನಂಬರ್ ಒಂಬತ್ತು, ಅಲ್ಲಿಂದ ಅಗೆಯುವ ಕಾರ್ಯ ಶೋಧ ಮುಂದುವರಿಯುತ್ತೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಪಾಯಿಂಟ್ಸ್ ಇಲ್ಲಿ ಬಾಕಿ ಇದೆ ಈಗ ಶೋಧ. ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಅಗೆಯುವ ಕೆಲಸ ಆರಂಭ ಆಗತ್ತೆ. ದೂರುದಾರನನ್ನ ಕರೆತಂದು ತಂಡ ಹುಡುಕಾಟವನ್ನ ನಡೆಸಲಿದೆ. ಈಗಾಗಲೇ ಎಂಟು ಕಡೆಗಳಲ್ಲಿ ಶೋಧವನ್ನ ನಡೆಸಲಾಯಿತು. ಆರನೇ ಪಾಯಿಂಟ್ನಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದ್ದು ಬಿಟ್ಟರೆ ಬೇರೆಲ್ಲೂ ಕೂಡ ಏನೂ ಸುಳಿವು ಪತ್ತೆ ಆಗಿರಲಿಲ್ಲ. ಇನ್ನುಳಿದಂತಹ ಪಾಯಿಂಟ್ಗಳಲ್ಲಿ ಏನ್ ಕತೆ, ಅಲ್ಲೇನಾದ್ರೂ ಸುಳಿವು ಸಿಗುತ್ತಾ, ಅಸ್ಥಿಪಂಜರಗಳು ಲಭ್ಯ ಆಗಲಿದೆಯಾ, ಆತ ಮಾಡಿದಂತಹ ದೂರಿನಂತೆ ಏನಾದರೂ ಲಭಿಸುತ್ತಾ, ಇಂಥದ್ದೊಂದು ಕುತೂಹಲ ಖಂಡಿತವಾಗ್ಲೂ ಇದೆ. ರೋಚಕ ಘಟ್ಟ ಇದು. ಐದನೇ ದಿನ ಒಂಬತ್ತನೇ ಪಾಯಿಂಟ್ನಿಂದ ಈಗ ಉಳಿದ ಪಾಯಿಂಟ್ಗಳಲ್ಲಿ ಶೋಧವನ್ನ ನಡೆಸಲಾಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುಮಾರಿಗೆ ಅಗೆಯುವಂತಹ ಕೆಲಸ ಆರಂಭ ಆಗೋದು. ಎಸ್, ಈ ಬೆಳವಣಿಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಐದನೇ ದಿನ ಶೋಧ ಕಾರ್ಯ ಹೇಗೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಪೃಥ್ವಿ, ಐದನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು ಈ ಶೋಧ ಕಾರ್ಯ. ಆ ಹಿನ್ನೆಲೆಯಲ್ಲಿ ಈ ಹಿಂದೆ ಆದಂತಹ ಶೋಧ ಬಹಳಷ್ಟು ರೋಚಕತೆಯನ್ನ ಮೂಡಿಸ್ತಾ ಇದೆ. ಇವತ್ತಿನ ಶೋಧ ಯಾವ ರೀತಿಯಲ್ಲಿ ಸಾಗತ್ತೆ, ಎಷ್ಟು ಹತ್ತಿರದಲ್ಲಿದೆ ಎಂಟು ಒಂಬತ್ತನೇ ಪಾಯಿಂಟ್ಗಳು ಅಂತ?
ಆ ಪ್ರತಿಮಾ ನಿನ್ನೆ ಏಳು ಎಂಟು ಏನು ಕಂಪ್ಲೀಟ್ ಆಗಿತ್ತು. ಸೊ ಇವತ್ತು ಒಂಬತ್ತರಿಂದ ಆರಂಭವಾಗುತ್ತೆ. ಸೊ ಪಾಯಿಂಟ್ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಇಷ್ಟು ಈಗ ಬಾಕಿ ಇರುವಂಥದ್ದು. ಸೊ ಇವತ್ತು ಎಷ್ಟು ಆಗುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. ಆದರೆ ಒಂಬತ್ತನೇ ಪಾಯಿಂಟಿಂದಂತೂ ಆರಂಭ ಆಗುತ್ತೆ. ಸೊ ಒಂಬತ್ತನೇ ಪಾಯಿಂಟ್ ಏನು ಎಂಟನೇ ಪಾಯಿಂಟ್ ಆ ಒಂದು ಸೇತುವೆ ಕೆಳಗಡೆ ಇತ್ತು. ಸೊ ಒಂಬತ್ತನೇ ಪಾಯಿಂಟ್ ಅದರ ಪಕ್ಕದಲ್ಲಿ ಆ ಒಂದು ಏನು ಅರಣ್ಯ ಪ್ರದೇಶ, ಸಾಮಾಜಿಕ ಅರಣ್ಯ ಪ್ರದೇಶ ಬರುತ್ತೆ. ಆ ಒಂದು ಪ್ರ ಅರಣ್ಯ ಪ್ರದೇಶದ ಒಳಗಡೆ ಬರುತ್ತೆ, ಅಂದರೆ ರಸ್ತೆಯ ಪಕ್ಕದಲ್ಲೇ ಬರುತ್ತೆ. ಏನು ಧರ್ಮಸ್ಥಳದ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆ ಸೇತುವೆ ಸಿಗುತ್ತೆ. ಸೇತುವೆಯಿಂದ ಸ್ವಲ್ಪ ಮುಂಭಾಗ ಹೋದರೆ ಅಲ್ಲಿ ಎಡಭಾಗದಲ್ಲಿ ಆ ಕಾಡಿನ ಒಳಗಡೆ ಇರುವಂತಹ ಆ ಪ್ರದೇಶ ಈಗ ಒಂಬತ್ತು, ಹತ್ತು, ಹನ್ನೊಂದಾಗಿರುವಂಥದ್ದು. ಸೊ ಇವತ್ತು ಹೆಚ್ಚು ಕಡಿಮೆ ಎರಡು ಮೂರು ಪಾಯಿಂಟ್ಗಳನ್ನು ಉತ್ಖನನ ಆಗುವಂತಹ ಸಾಧ್ಯತೆಗಳಿದೆ. ಯಾಕೆಂತ ಹೇಳಿದ್ರೆ ಆರಂಭಿಕ ಹಂತದಲ್ಲಿ ಅಂದ್ರೆ ಏನು ಈಗ ಒಂಬತ್ತನೇ ಪಾಯಿಂಟನ್ನು ಅಗಿತಾರೆ, ಒಂಬತ್ತನೇ ಪಾಯಿಂಟನ್ನು ಅಗದಂಥ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಅಸ್ಥಿಪಂಜರಗಳು, ಮೂಳೆಗಳು ಏನಾದರೂ ಸಿಕ್ಕಿದ್ರೆ ಆ ಪಾಯಿಂಟೇ ಇವತ್ತು ಇಡೀ ದಿನ ಕಂಟಿನ್ಯೂ ಆಗುತ್ತೆ. ಆದರೆ ಅಲ್ಲೇನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ಕಂಟಿನ್ಯೂ ಹತ್ತಕ್ಕೆ ಹೋಗುತ್ತೆ, ಆಮೇಲೆ ಹನ್ನೊಂದಕ್ಕೆ ಹೋಗುತ್ತೆ, ಈ ರೀತಿ ಪ್ರೊಸೆಸ್ ಆಗುತ್ತೆ. ಒಟ್ಟು ಹದಿಮೂರವರೆಗೂ ಪಾಯಿಂಟ್ ಇದೆ. ಈಗ ಆತ ಹೇಳ್ತಾ ಇರುವಂಥದ್ದು ಇನ್ನು ಮುಂದೆ ಸಾಕಷ್ಟು ಹೆಣಗಳನ್ನು ಆ ಒಂದು ಪಾಯಿಂಟ್ಗಳಲ್ಲಿ ಹೂತಾಕಿದ್ದೀನಿ. ಸೊ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಸಾಕಷ್ಟು ಹೆಣಗಳನ್ನು ನಾನು ಹೂತಾಕಿದ್ದೀನಿ, ಅಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋದು ಆತ ಹೇಳುವಂಥ ವಾದ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಅದನ್ನೇ ಹೇಳಿರುವಂಥದ್ದು. ಸದ್ಯಕ್ಕೆ ಇವತ್ತು ಏನು ಎಲ್ಲ ತಂಡ, ಎಸ್ ಐ ಟಿ ಅಧಿಕಾರಿಗಳ ತಂಡ, ಫೊರೆನ್ಸಿಕ್ ವೈದ್ಯರು ಮತ್ತೆ ಪುತ್ತೂರು ಎ ಸಿ ಸ್ಟೆಲ್ಲಾ ಅವರು ಎಲ್ಲರೂ ಕೂಡ ಒಂದು ಪುತ್ ಏನು ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿ ಸಭೆ ಸೇರ್ತಾರೆ. ಒಂದು ಒಂಬತ್ತುವರೆ ಹತ್ತು ಗಂಟೆ ಸುಮಾರಿಗೆ ಒಂದು ಸಣ್ಣ ಸಭೆಯನ್ನು ಸೇರ್ತಾರೆ. ಅದಾದ ಬಳಿಕ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಸ್ಥಳಕ್ಕೆ ಬರುವಂತಹ ಸಾಧ್ಯತೆಗಳಿದೆ. ಸೊ ಅದಾದ ಬಳಿಕ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಸೊ ಆ ಒಂದು ಉತ್ಖನನ ಕಾರ್ಯದಲ್ಲಿ ಪೌರ ಕಾರ್ಮಿಕರು ಎಂದಿನಂತೆ ಪೌರ ಕಾರ್ಮಿಕರು ಅಲ್ಲಿಗೆ ಬರ್ತಾರೆ.
Okay
ಸದ್ಯಕ್ಕೆ ಇವತ್ತು ಆ ಒಂದು ಪ್ರದೇಶದಲ್ಲಿ ಏನು ಸಿಗುತ್ತೆ ಅನ್ನೋ ಎಲ್ಲ ಅನ್ನೋದ್ರ ಕುತೂಹಲ ಈಗ ಎಲ್ಲರಲ್ಲೂ ಕೂಡ ಮನೆ ಮಾಡಿರುವಂಥದ್ದು. ಪ್ರತಿಮಾ.
Thank you Prithvi ತಮ್ಮೆಲ್ಲ ಮಾಹಿತಿಗೆ.